ಅಟೆಂಡ್ ಆಗಿದ್ದೀನಿ. ಆದರೆ ಇವತ್ತಿನ ಈ ಕಾರ್ಯಕ್ರಮದ ಒಂದು ವಿಶಿಷ್ಟತೆ, ಬಹಳಷ್ಟು ವಿಚಾರವನ್ನು ತಿಳ್ಕೊಳ್ಳುವಂಥ ಕಾನ್ಸೆಪ್ಟ್. ಅನೇಕ ಕಾರ್ಯಕ್ರಮಗಳಲ್ಲಿ ಇಂಥ ಕಾರ್ಯಕ್ರಮವನ್ನು ಇವತ್ತು ನಾನು ಅಟೆಂಡ್ ಮಾಡಿದ್ದು ಬಹಳಷ್ಟು ಸಂತೋಷ ಆಗಿದೆ. ಇದರ ಉದ್ದೇಶ ಒಂದು ಎರಡು ಅಂಶಗಳನ್ನ ಮುಖ್ಯವಾಗಿ ನಾವು ಮನವರಿಕೆ ಮಾಡಬೇಕು. ಏನಪ್ಪ ಅಂತಂದರೆ, ಮೊದಲನೇದಾಗಿ ತಾವು ಏನು ಆಹಾರವನ್ನು ಸೇವನೆ ಮಾಡ್ತೀರಿ, ಅವೆಲ್ಲವನ್ನ ಪೌಷ್ಟಿಕವಾಗಿರುವಂಥ ಆಹಾರವನ್ನು ತಾವು ಸೇವನೆ ಮಾಡಬೇಕಾಗುತ್ತೆ. ಜೊತೆಗೆ ತಾವು 12ರಿಂದ 15, 16 ವರ್ಷದೊಳಗೆ ನೀವು ಹೆಣ್ಣು ಮಕ್ಕಳು ಇರ್ತೀರಿ, ತಾವು ತಮ್ಮ ತಂದೆ ತಾಯಿಗಳ ಜೊತೆ ಯಾವ ರೀತಿ ಸಂಬಂಧವನ್ನು ಇಟ್ಕೋಬೇಕು ಅನ್ನೋದು ಕೂಡ ಇದರಲ್ಲಿ ನಾವು ತಿಳ್ಕೊಬೇಕಾಗ್ತದೆ. ಜೊತೆಗೆ ಏನು ಚೈಲ್ಡ್ ಮ್ಯಾರೇಜ್, ಈ ಬಾಲ್ಯ ವಿವಾಹವನ್ನು ನಾವು ತಡೆಗಟ್ಟಬೇಕಾದ್ರೆ ನಿಮ್ಮೆಲ್ಲರ ಒಂದು ಶಕ್ತಿ, ನಿಮ್ಮೆಲ್ಲರ ಒಂದು ಒಗ್ಗಟ್ಟು ಬಹಳಷ್ಟು ಅವಶ್ಯಕತೆವಾಗಿದೆ. ಬಾಲ್ಯ ವಿವಾಹ ಆಗೋದ್ರಿಂದ ಎಷ್ಟು ತೊಂದರೆಗಳನ್ನು ಅನುಭವಿಸ್ತೇವೆ ಅನ್ನೋದಕ್ಕೆ ಅನುಭವಿಸ್ತಾರೆ ಅನ್ನೋದು ನಾನು ನೋಡಿದ್ದೀನಿ. ನೀವು ಇನ್ನೂ ಚಿಕ್ಕವರು, ನಮಗೆ ಗೊತ್ತಿಲ್ಲ, ಯಾಕಂದ್ರೆ ನೀವು ಅನುಭವಿಸ್ಬೇಕು. ನಾನು ಬಹಳಷ್ಟು ದಿನ ಇಂಥ ಕೇಸ್ಗಳು ನೋಡ್ತೇನೆ. ಯಾರು 18 ವರ್ಷದ ಒಳಗಿನವರು, ಮೈನರ್ ಇರೋರು ಯಾರು ಮದುವೆ ಆಗಿದ್ದಾರೆ, ಅವರು ಪಡುವಂಥ ಕಷ್ಟಗಳನ್ನ ನೋಡಿ ನನಗೆ ಬಹಳಷ್ಟು ಬೇಸರ ಆಗ್ತದೆ. ಇವತ್ತು ಆ ನನ್ನ ತಂಗಿ ನರಳೋದು ನೋಡಿ ಬಹಳಷ್ಟು ಬೇಜಾರಾಗ್ತದೆ. ಕೆಲವೊಂದು ಸಲ ಕಣ್ಣೀರು ಸುಧಾ ಬರ್ತದೆ. ಯಾಕಂದ್ರೆ ಅವರಿಗೆ 18 ವರ್ಷದ ಒಳಗಡೆ ಇದ್ರೆ ಅವರಿಗೆ ಇನ್ನೂ ಪೂರಾ ಪರಿಜ್ಞಾನ ಇರಲ್ಲ. ಅದಕ್ಕೆ ಯಾವ ರೀತಿ ಸಂಸಾರದಲ್ಲಿ ನಡ್ಕೊಂಡು ಹೋಗ್ಬೇಕು ಅನ್ನೋದು ಜೀವನದ ಬಗ್ಗೆ ಅರಿವಿರಲ್ಲ. ಅದನ್ನು ನಮಗೆ ಸರ್ಕಾರ 18 ವರ್ಷದ ಮೇಲ್ಪಟ್ಟವ್ರಿಗೇನ ಅದು ಮದುವೆ ಆಗ್ಬೇಕು ಅನ್ನೋದು ಕಾನ್ಸೆಪ್ಟ್ ಯಾಕೆ ಮಾಡಿದಾರೆ ಅಂತಂದ್ರೆ, 18 ವರ್ಷದ ಮೇಲ್ಪಟ್ಟ ಮೇಲೆ ಸ್ವಲ್ಪ ಜ್ಞಾನ ಜಾಸ್ತಿ ಇರುತ್ತೆ. ಅವಾಗ ಮನೆಯಲ್ಲಿ ಗಂಡ, ಅತ್ತೆ, ಮಾವ, ಮೈದ್ನ ಇವೆಲ್ಲ ಬಗ್ಗೆ ಒಂದು ಅರಿವಿರ್ತೈತಿ. ಹೀಗಾಗಿ ನಮ್ಮ ಜೀವನವನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ತೆಗೆದುಕೊಂಡು ಹೋಗ್ಬೇಕಂತಂದ್ರೆ ಈ ಒಂದು ಬಾಲ್ಯ ವಿವಾಹವನ್ನು ತಡೆಗಟ್ಟಬೇಕಾದ್ರೆ ಬಹಳಷ್ಟು ಅವಶ್ಯಕತೆ ಇದೆ. ಸೊ ಅದೇ ರೀತಿ ಮೂರನೇದಾಗಿ ಶಿಕ್ಷಣ, ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ನಾವು ಕೊಡಬೇಕು. ಯಾಕಂದ್ರೆ ಇವತ್ತಿನ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಇದರಲ್ಲಿ ಇಡೀ ನಮ್ಮ ಭಾರತ ದೇಶ ನಿಂತಿರೋದು ಶಿಕ್ಷಣ ಮೇಲೆ. ಇವತ್ತು ಡಿಜಿಟಲ್ ಯುಗದಲ್ಲಿ ಬಹಳಷ್ಟು ಕಾಂಪಿಟೇಷನ್, ಎಜುಕೇಶನ್ ಕಾಂಪಿಟೇಟಿವ್ ಎಕ್ಸಾಮ್ಗಳಾಗಿರ್ಬೋದು, ಹೆಚ್ಚಿನ ಒಂದು ಪರ್ಸೆಂಟೇಜ್ ಮಾಡೋದ್ರ ಮಾತ್ರ ತಾವು ಜೀವನದಲ್ಲಿ ಸಕ್ಸಸ್, ಈ ಎಜುಕೇಶನ್ ಶಿಕ್ಷಣದಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ವಂಚಿತರಾಗ್ತದೆ. ಇವತ್ತು ಫಸ್ಟ್ ಕ್ಲಾಸ್ 60% ಆದ್ರೆ ಏನು ಯೂಸ್ ಇಲ್ಲ, ಯಾಕಂದ್ರೆ ಅಷ್ಟೊಂದು ಕಾಂಪಿಟೇಷನ್ ಇದೆ. ತಾವು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಒಂದು ಸಮಯವನ್ನ ಅಭ್ಯಾಸದಲ್ಲಿ ತೊಡಗಿಕೊಂಡು ತಮ್ಮ ಜೀವನದಲ್ಲಿ ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಮಕ್ಕಳಾಗಿ, ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮಬೇಕಂತ ನನ್ನ ಆಸೆ ಆಗಿದೆ. ಏನು ಈ ಸ್ಫೂರ್ತಿಯವರು ಒಂದು ಕಾನ್ಸೆಪ್ಟ್ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜೊತೆಗೆ ಏನೋ ಒಂದು ಕೋಆರ್ಡಿನೇಷನ್ ಮಾಡ್ತಾ ಇದ್ದಾರೆ, ಇದು ಬಹಳಷ್ಟು ಅದ್ಭುತವಾದಂಥ ಕಾನ್ಸೆಪ್ಟ್. ಇದರಲ್ಲಿ ಇಷ್ಟೊಂದು ವಿಷಯಗಳು ಅಳವಡಿಸಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಇವತ್ತು ಇದನ್ನು ಕೇಳಿ ನಮಗೆ ಒಂದು ಈ ಸಂದರ್ಭದಲ್ಲಿ ಘನ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿ ಆರ್ಥಿಕವಾಗಿ ಸಹಾಯ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಈ ಸ್ಫೂರ್ತಿ ಅನ್ನುವಂಥ ಈ ಒಂದು RMEG ಮಕ್ಕಳಿಗೆ ನೀಡ್ತಾ ಇದೆ. ಇದನ್ನು ತಾವೆಲ್ಲರೂ ಸದುಪಯೋಗ ಪಡಿಸಿಕೊಂಡು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬೆಳೀಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭ.